ಪ್ರೀತಿಯ ವಿದ್ಯಾರ್ಥಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಶುಭ ಮುಂಜಾನೆ. ಇಂದು ನಾವು 10ನೇ ತರಗತಿಯ ಗಣಿತ ವಿಷಯದ ಕುರಿತು ತಿಳಿದುಕೊಳ್ಳೋಣ. ಗಣಿತ ಭಾಗ 1, ಅಧ್ಯಾಯ 1, ವಾಸ್ತವ ಸಂಖ್ಯೆಗಳು. ವಾಸ್ತವ ಸಂಖ್ಯೆಗಳ ಅಭ್ಯಾಸ 1.1ರ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಪ್ರಶ್ನೆ 1, ಕೆಳಗಿನ ಪ್ರತಿ ಸಂಖ್ಯೆಗಳನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ವಿದ್ಯಾರ್ಥಿಗಳೇ, ಇಲ್ಲಿ ಒಟ್ಟು 5 ಪ್ರಶ್ನೆಗಳದಾವ. ಈ 5 ಪ್ರಶ್ನೆಗಳ ಉತ್ತರಗಳನ್ನು ನಾವೀಗ ತಿಳಿದುಕೊಳ್ಳೋಣ. ಪ್ರಶ್ನೆ ಸಂಖ್ಯೆ 1, 140. 140ನ್ನು ನಾವು ಯಾವ ರೀತಿಯಾಗಿ ಅದರ ಅವಿಭಾಜ್ಯ ಅಪವರ್ತನ ರೂಪದಲ್ಲಿ ವಿವರಿಸಬೇಕಂದ್ರೆ ವಿದ್ಯಾರ್ಥಿಗಳೇ, ಎರಡರ ಮಿಗ್ಗಿಯಲ್ಲಿ 2 ಏಳೇ 14, 0ಗೆ 0, 2 35ಲೆ 70, 5 ಏಳೇ 35, 7 ಒಂದಲೇ 7. ಅಂದರೆ ವಿದ್ಯಾರ್ಥಿಗಳೇ, 140ರ ಅವಿಭಾಜ್ಯ ಅಪವರ್ತನಗಳೆಂದರೆ 2 ಗುಣಾಕಾರ 2 ಗುಣಾಕಾರ 5 ಗುಣಾಕಾರ 7. ಇದನ್ನು ಹೀಗೂ ಬರೀಬೋದು, 2 ಸ್ಕ್ವೇರ್ ಗುಣಾಕಾರ 5 ಗುಣಾಕಾರ 7. ಈ ಎಲ್ಲ ಸಂಖ್ಯೆಗಳು ಈ 140ರ ಅಪವರ್ತನಗಳಾಗಿವೆ ವಿದ್ಯಾರ್ಥಿಗಳೇ. ಇನ್ನು ಎರಡನೇದ್ದು 156. 156ನ್ನು ಈ ಅಪವರ್ತನ ಕ್ರಮದೊಳಗೆ ಲೆಕ್ಕವನ್ನು ಮಾಡೋಣ. 2 78ಲೆ 156, 2 39ಲೆ 78, 3 13ಲೆ 39. ಇದು 5ರ ಮಿಗ್ಗಿಯೊಳಗೆ 7ರ ಮಿಗ್ಗಿಯೊಳಗೆ ಬರಂಗಿಲ್ಲ. 13 ಒಂದಲೇ 13. ಹಾಗಾದರೆ 156 ಅಪವರ್ತನಗಳು 2 ಗುಣಾಕಾರ 2 ಗುಣಾಕಾರ 3 ಗುಣಾಕಾರ 13. ಇದನ್ನು 2 ಸ್ಕ್ವೇರ್ ಗುಣಾಕಾರ 3 ಗುಣಾಕಾರ 13 ಅಂತ ಹೇಳ್ಬೋದು ವಿದ್ಯಾರ್ಥಿಗಳೇ. ಮೂರನೇದ್ದು 3825. ಈ 3825ನ್ನು ಎರಡರಲ್ಲಿ ಭಾಗ ಹೋಗೋದಿಲ್ಲ, ಕಾರಣ ಬಿಡಿ ಸ್ಥಾನದಲ್ಲಿ 5 ಇದೆ. ಮೂರಿಂದ ಹೋಗುತ್ತೆ. 3 ಒಂದಲೇ 3, 3 ಎರಡಲೇ 6, 2 ಉಳಿತಿ 3 ಏಳೆ 21, 1 ಉಳಿತಿ 3 ಐದಲೇ 15. ಮತ್ತು ಮೂರಿಂತ್ರ ಹೋಗುತ್ತೆ ವಿದ್ಯಾರ್ಥಿಗಳೇ. 3 ನಾಲ್ಕಲೇ 12, 3 ಎರಡಲೇ 6, 3 ಐದಲೇ 15, 5 ಎಂಟಲೇ 40, 5 ಐದಲೇ 25. ಇದು 5 ಒಂದಲೇ 5, 5 ಏಳೇ 35 ವಿದ್ಯಾರ್ಥಿಗಳೇ. ಉಳ್ಕೆದ ಮಗ್ಗಿ ಒಳಗೆ ಹೋಗೋದಿಲ್ಲ, 17 ಡೈರೆಕ್ಟ್ ನೇರವಾಗಿ. ಅಂದರೆ 3825ರ ಅವಿಭಾಜ್ಯ ಅಪವರ್ತನಗಳು 3 ಗುಣಾಕಾರ 3 ಗುಣಾಕಾರ 5 ಗುಣಾಕಾರ 5 ಗುಣಾಕಾರ 17, 3 ಸ್ಕ್ವೇರ್ ಗುಣಾಕಾರ 5 ಸ್ಕ್ವೇರ್ ಗುಣಾಕಾರ 17. ನಾಲ್ಕನೇ ಪ್ರಶ್ನೆ ವಿದ್ಯಾರ್ಥಿಗಳೇ, 5005. ಇದು 5ರಿಂದ ಹೋಗುತ್ತೆ. 5 5 ಒಂದಲೇ 0 0 5 ಒಂದಲೇ. ಇನ್ನು 7 ಹತ್ರ ಹೋಗುತ್ತೆ. 7 ಒಂದಲೇ 7, 3 ಉಳಿತಿ, 7 ನಾಲ್ಕಲೇ 28, 2 ಉಳಿತಿ, 7 ಮೂರಲೇ 21. ಇನ್ನು ಇದು 11ರಲ್ಲಿ ಹೋಗುತ್ತೆ ವಿದ್ಯಾರ್ಥಿಗಳೇ. 11 ಒಂದಲೇ 11, 3 ರೀತಿ 11 ಮೂರಲೇ 33, 13 ಒಂದಲೇ ಅಂದರೆ ಇವೆಲ್ಲ ಅವಿಭಾಜ್ಯ ಅಪವರ್ತನಗಳೇ ವಿದ್ಯಾರ್ಥಿಗಳೇ. 5 ಗುಣಾಕಾರ 7 ಗುಣಾಕಾರ 11 ಗುಣಾಕಾರ 13. ಐದನೇ ಪ್ರಶ್ನೆ ವಿದ್ಯಾರ್ಥಿಗಳೇ, 7429. ಇದು ವಿದ್ಯಾರ್ಥಿಗಳೇ ಚಿಕ್ಕ ಸಂಖ್ಯೆಗಳಿಂದ ಹೋಗೋದಿಲ್ಲ, ಕಾರಣ ಮೊದಲು 17ರಿಂದ ಹೋಗುತ್ತೆ. 17 ನಾಲ್ಕಲೇ 68, 2 ಉಳಿತೆ, 17 ಮೂರಲೇ 17 ಏಳೇ 19, 19 ಹತ್ರ ಹೋಗುತ್ತೆ ವಿದ್ಯಾರ್ಥಿಗಳೇ. 23 23 ಹತ್ರ ಹೋಗುತ್ತೆ. ಇದರ ಅವಿಭಾಜ್ಯ ಸಂಖ್ಯೆಗಳು 17 ಗುಣಾಕಾರ 19 ಗುಣಾಕಾರ 23. ವಿದ್ಯಾರ್ಥಿಗಳೇ, ಈಗ ಮೊದಲನೇ ಪ್ರಶ್ನೆಯ ಪ್ರಶ್ನೆಗಳನ್ನ ನೋಡಿದ್ದೀವಿ. ಇನ್ನು ಎರಡನೇ ಪ್ರಶ್ನೆಯ ಪ್ರಶ್ನೆಗಳು. ಕೆಳಗೆ ನೀಡಿರುವ ಜೋಡಿ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಕಂಡುಹಿಡಿದು ಲಸ ಗುಣಾಕಾರ ಮಸ ಬರಬ್ಬರಿ ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡೋಣ ವಿದ್ಯಾರ್ಥಿಗಳೇ. ಈ ಮೂರು ಪ್ರಶ್ನೆಗಳನ್ನು ನಾವೀಗ ಮೂರು ಪ್ರಶ್ನೆಗಳ ಯಾವ ರೀತಿಯಾಗಿ ಉತ್ತರವನ್ನು ಬಿಡಿಸಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಮೊದಲನೇ ಎರಡರಲ್ಲಿ ಮೊದಲನೇ ಪ್ರಶ್ನೆ, 26 ಮತ್ತು 91ರ ಲಸ ಮತ್ತು ಮಸವನ್ನು ಕಂಡುಹಿಡಿದು ತಾಳೆಯನ್ನು ನೋಡೋದು. ಮೊದಲು ಮಸವನ್ನು ಕಂಡುಹಿಡಿಯೋಣ. 26 91. ವಿದ್ಯಾರ್ಥಿಗಳೇ, ಇದು ಎರಡರ ಮಗ್ಗಿಯಲ್ಲಿ ಹೋದರೆ 91 ಎರಡರ ಮಗ್ಗಿಯಲ್ಲಿ ಹೋಗೋದಿಲ್ಲ, 13 ಮಗ್ಗಿಯಲ್ಲಿ ಮಾತ್ರ ಹೋಗುತ್ತೆ. 13 ಎರಡಲೇ 13 ಏಳೇ. ಮಸ ಅಂದರೆ ವಿದ್ಯಾರ್ಥಿಗಳೇ ಅಪವರ್ತನ, ಎರಡೂ ಸಂಖ್ಯೆಗಳ ಅಪವರ್ತನದ ಕನಿಷ್ಠ ಸಂಖ್ಯೆ, ಕನಿಷ್ಠ ಅಪವರ್ತನ, ಕನಿಷ್ಠ ಅಪವರ್ತನ ವಿದ್ಯಾರ್ಥಿಗಳೇ. ಈಗ ಲಸ ಹಾಕೋಣ. ಲಸ 26 ಮತ್ತು 91ರ ಲಸ 2 13ಲೆ 91ಕ್ಕೆ 91 ಇಡೋಣ. 13 ಒಂದಲೇ 13 ಏಳೇ 7 ಒಂದಲೇ 7 ಒಂದಲೇ. ವಿದ್ಯಾರ್ಥಿಗಳೇ, ಇಲ್ಲಿ ಲಸ ಎಷ್ಟು? 182. ವಿದ್ಯಾರ್ಥಿಗಳೇ, ಇಲ್ಲಿ ತಾಳೆಯನ್ನು ನೋಡೋಣ. ಲಸ ಎ ಮತ್ತು ಬಿಗಳ ಲಸ ಗುಣಾಕಾರ ಲಸ ಮಸ ಬರಾಬರಿ ಎ ಗುಂಡ್ಲೆ ಬಿ, ಅಂದರೆ ಅವು ಎರಡು ಸಂಖ್ಯೆಗಳು ವಿದ್ಯಾರ್ಥಿಗಳೇ. 182 ಲಸ 13 ಮಸ ಇವೆರಡುಗಳ ಗುಣಲಬ್ಧ 2366. ಹಾಗೆ ಮೊದಲನೇ ಸಂಖ್ಯೆ 26, ಎರಡನೇ ಸಂಖ್ಯೆ 91, ಇವುಗಳ ಮಧ್ಯದ ಗುಣಾಕಾರವು ಕೂಡ 2366. ಇದು ತಾಳೆ ಸರಿಯಾಗಿದೆ ವಿದ್ಯಾರ್ಥಿಗಳೇ. ಎರಡನೇದ್ದು 510 ಮತ್ತು 92ರ ಲಸ ಮಸ ವಿದ್ಯಾರ್ಥಿಗಳೇ ಎರಡು ಮಾತ್ರ ಬರುತ್ತೆ. ಇವು ಮತ್ತೆ ಸಾಮಾನ್ಯ ಅಪವರ್ತನಗಳಲ್ಲಿ ಹೋಗೋದಿಲ್ಲ. 1 ಮತ್ತು 2 ಮಾತ್ರ ಸಾಮಾನ್ಯ ಅಪವರ್ತನಗಳಾಗ್ತಾವ, 2 ಮಾತ್ರ ಬರುತ್ತೆ. ಇನ್ನು ಲಸವನ್ನು ನೋಡೋಣ ವಿದ್ಯಾರ್ಥಿಗಳೇ. ಎರಡರ ಬಗ್ಗೆ ಹೋಗುತ್ತೆ. 255 ಎರಡಲೇ 46 ಎರಡಲೇ ಇದು ಎರಡರ ಮಿಗ್ಗಿಯೊಳಗೆ ಹೋಗೋದಿಲ್ಲ, ಇದು 46 ಹೋಗುತ್ತೆ. 23ಲೆ ಮೂರು ಮಗ್ಗಿಯೊಳಗೆ ಹೋಗುತ್ತೆ. ಮೂರು ಎಂಬತ್ತೈದಲೆ 23ಕ್ಕೆ 23, ಐದು ಹದಿನೇಳಲೆ 23ಕ್ಕೆ 23, ಹದಿನೇಳು ಒಂದಲೇ 23ಕ್ಕೆ 23 ಇಡೋಣ, 23 ಒಂದಲೇ. ವಿದ್ಯಾರ್ಥಿಗಳೇ, ಇಲ್ಲಿ ಈ ಎರಡು ಸಂಖ್ಯೆಗಳ ಲಸ 23,460 ಬರುತ್ತೆ ವಿದ್ಯಾರ್ಥಿಗಳೇ. ಈಗ ತಾಳೆಯನ್ನು ನೋಡೋಣ. ಲಸ ಗುಣಾಕಾರ ಮಸ is equal to A ಗುಂಡ್ಲೆ B. 23,460 ಗುಣಾಕಾರ 2, ಇದರ ಉತ್ತರ 46,920 ಬರುತ್ತೆ ವಿದ್ಯಾರ್ಥಿಗಳೇ. ಹಾಗೆ ಈ ಎ ಮತ್ತು ಬಿ ಸಂಖ್ಯೆಗಳನ್ನು ಗುಣಾಕಾರ ಮಾಡಿದಾಗ ಅದರ ಉತ್ತರವು ಕೂಡ 46,920 ಬರುತ್ತೆ ವಿದ್ಯಾರ್ಥಿಗಳೇ. ಅಂದರೆ ತಾಳೆ ನಮ್ಮದು ಸರಿಯಾಗಿದೆ. ಮೂರನೇ ಪ್ರಶ್ನೆ, 336 ಮತ್ತು 54. 336ರ ಲಸವನ್ನು ಮೊದಲು ಕಂಡುಹಿಡ್ಕೊಳ್ಳೋಣ. ಎರಡರ ಮಿಗ್ಗಿಯೊಳಗೆ ಬರುತ್ತೆ ವಿದ್ಯಾರ್ಥಿಗಳೇ, ಮತ್ತು ಎರಡರ ಮಿಗ್ಗಿಯೊಳಗೆ ಹೋಗುತ್ತೆ. ಎರಡು ಎಂಬತ್ನಾಲ್ಕಲೆ ಎರಡು ಇಪ್ಪತ್ತೇಳೆ, ಇಪ್ಪತ್ತೇಳಕ್ಕೆ ಇಪ್ಪತ್ತೇಳು, ಎರಡು ನಲವತ್ತೆರಡಲೆ ಇಪ್ಪತ್ತೇಳಕ್ಕೆ ಇಪ್ಪತ್ತೇಳು, ಎರಡು ಇಪ್ಪತ್ತೊಂದಲೆ ಇಪ್ಪತ್ತೇಳಕ್ಕೆ ಇಪ್ಪತ್ತೇಳು. ಮೂರು ಮಿಗ್ಗಿಯೊಳಗೆ ಎರಡು ಹೋಗುತ್ತೆ ವಿದ್ಯಾರ್ಥಿಗಳೇ. ಮೂರು ಏಳೆ, ಮೂರೊಂಬತ್ತಲೆ, ಮೂರು ಮೂರಲೆ ಏಳಕ್ಕೆ ಏಳು, ಮೂರು ಒಂದಲೇ ಹಾಗೂ ಏಳು. ಇವುಗಳ ಲಸ ವಿದ್ಯಾರ್ಥಿಗಳೇ 3024 ಆಗುತ್ತೆ. ಮಸವನ್ನು ಇಲ್ಲಿ ನೋಡೋಣ. ಮಸಾನ ಇಲ್ಲಿ ನೋಡೋಣ ವಿದ್ಯಾರ್ಥಿಗಳೇ. 2 ಮತ್ತು 3 ಇವುಗಳಿಂದ ಸಾಮಾನ್ಯವಾಗಿ ಇಲ್ಲಿ ಹೋಗುತ್ತೆ. ಅಂದರೆ ನಾವು ಅವಿಭಾಜ್ಯ ಸಂಖ್ಯೆಗಳಿಂದ ಮಾಡಬೇಕಾದ ಕಾರಣ ಇಲ್ಲಿ 2 ಮತ್ತು 3 6 ಮಸ ಆಗುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ ಲಸ ಗುಣಾಕಾರ ಮಸ is equal to A ಗುಂಡ್ಲೆ B. 3024 ಗುಣಾಕಾರ 6 ಬರಾಬರಿ 18,144 ವಿದ್ಯಾರ್ಥಿಗಳೇ. ಹಾಗೆ 336 ಗುಣಾಕಾರ 54 ಬರಾಬರಿ 18,144 ಆಗುತ್ತೆ ವಿದ್ಯಾರ್ಥಿಗಳೇ. ಇನ್ನು ಮೂರನೇ ಪ್ರಶ್ನೆಗೆ ಹೋಗೋಣ ವಿದ್ಯಾರ್ಥಿಗಳೇ. ಮೂರನೇ ಪ್ರಶ್ನೆ, ಕೆಳಗಿನ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯೋಣ. ಇಲ್ಲಿ ಮೂರು ಪ್ರಶ್ನೆಗಳದಾವ, ಮೂರು ಪ್ರಶ್ನೆಗಳ ಉತ್ತರಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, 12, 15 ಮತ್ತು 21ರ ಲಸ. ಎರಡು ಆರಲೆ ಹದಿನೈದಕ್ಕೆ ಹದಿನೈದು, ಇಪ್ಪತ್ತೊಂದಕ್ಕೆ ಇಪ್ಪತ್ತೊಂದು, ಎರಡು ಮೂರಲೆ ಆರು, ಹದಿನೈದು ಇಪ್ಪತ್ತೊಂದು ಹಾಗೆ ಇಡೋಣ. ಮೂರು ಮಿಗ್ಗಿಯೊಳಗೆ ಬರುತ್ತೆ. ಮೂರು ಒಂದಲೇ, ಮೂರು ಐದಲೇ, ಮೂರು ಏಳೇ, ಐದು ಒಂದಲೇ, ಏಳಕ್ಕೆ ಏಳು, ಏಳು ಒಂದಲೇ. ವಿದ್ಯಾರ್ಥಿಗಳೇ, ಈ ಸಂಖ್ಯೆಗಳ ಲಸ 420. ಮಸ ಈ ಮೂರು ಸಂಖ್ಯೆಗಳು ಕೇವಲ ಮೂರರಲ್ಲಿ ಮಾತ್ರ ಸಾಮಾನ್ಯವಾಗಿ ಭಾಗ ಹೋಗ್ತವ, ಆದ್ದರಿಂದ ಇವುಗಳ ಮಸ 3.
ಇನ್ನು ಎರಡನೇ ಲೆಕ್ಕ, 17, 23 ಮತ್ತು 29ರ ಲಸ. ವಿದ್ಯಾರ್ಥಿಗಳೇ, ಇವು ಮೂರು ಅವಿಭಾಜ್ಯ ಸಂಖ್ಯೆಗಳದಾವ. ಆದ್ದರಿಂದ ಇವುಗಳ ಮೂರರ ಗುಣಾಕಾರ ಇವುಗಳ ಲಸ ಆಗಿರುತ್ತದೆ. ವಿದ್ಯಾರ್ಥಿಗಳೇ, 11,339 ಇದನ್ನು ನಾವು ಸಾಮಾನ್ಯವಾಗಿ ತಿಳಿದುಕೊಳ್ಳಬೇಕು. ಈ ಅವಿಭಾಜ್ಯ ಸಂಖ್ಯೆಗಳ ಮಸ ಯಾವಾಗಿದ್ರೂ 1 ಆಗಿರುತ್ತೆ ವಿದ್ಯಾರ್ಥಿಗಳೇ. ಇದನ್ನು ನಾವು ಸಾಮಾನ್ಯವಾಗಿ ತಿಳಿದುಕೊಳ್ಳಬೇಕಾದಂಥ ವಿಷಯವಾಗಿದೆ. ಇನ್ನು ಮೂರನೇ ಪ್ರಶ್ನೆ, 8, 9 ಮತ್ತು 25ರ ಲಸ ಮತ್ತು ಮಸವನ್ನು ಕಂಡುಹಿಡಿಯೋಣ. 2 ನಾಲ್ಕಲೇ 9 9 25, 2 ಎರಡಲೇ 9 25, 2 ಒಂದಲೇ 9 25, 3 ಮೂರಲೇ 9 25, 3 ಒಂದಲೇ 5 ಐದಲೇ 25, 5 ಒಂದಲೇ 25. ಅಂದರೆ ಇದರ ಲಸ 1800, ಲಸ 1800. ಮಸ ಇವುಗಳದ್ದು ಕೂಡ ವಿದ್ಯಾರ್ಥಿಗಳೇ, ಇವು ಮೂರು ಒಂದ ಅಂಕಿ ಒಳಗೆ ಒಂದ ಮಗ್ಗಿಯೊಳಗೆ ಬರಂಗಿಲ್ಲ. ಆದ್ದರಿಂದ ಇವುಗಳ ಮಸ 1. ಪ್ರಶ್ನೆ ಸಂಖ್ಯೆ 4, 306 ಮತ್ತು 657ರ ಮಸ 9 ಆದರೆ ಅವುಗಳ ಲಸ ಅನ್ನು ಕಂಡುಹಿಡಿಯಿರಿ. ಇದನ್ನು ಈ ನೋಡೋಣ ವಿದ್ಯಾರ್ಥಿಗಳೇ. ಈ ನಾಲ್ಕನೇ ಸಮಸ್ಯೆಗೆ ನಾವೊಂದು ಸೂತ್ರವನ್ನು ಹಚ್ಕೋಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಪರಿಹಾರ ಮಸ ಎ ಮತ್ತು ಬಿಗಳ ಮಸ ಗುಣಾಕಾರ ಲಸ ಎ ಮತ್ತು ಬಿಗಳ ಲಸ is equal to A ಗುಣಾಕಾರ ಬಿ. ಮೊದಲನೇ ಸಂಖ್ಯೆ ಮತ್ತು ಎರಡನೇ ಸಂಖ್ಯೆಗಳ ಗುಣಲಬ್ಧ. ಮಸ ಕೊಟ್ಟಿದ್ದಾರೆ 9, ಗುಣಾಕಾರ ಲಸ ಮೊದಲನೇ ಸಂಖ್ಯೆ 306, ಎರಡನೇ ಸಂಖ್ಯೆ 657. ಆದ್ದರಿಂದ ಲಸ is equal to ಈಚೆ ಕಡೆ 9ನ್ನು ಗುಣಾಕಾರದ್ದು ಇಲ್ಲಿ ಬಂದು ಭಾಗಾಕಾರ ಆಗುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ 9 ಒಂದಲೇ 9 ಮೂರಲೇ 27, 3 ರೀತಿ 9 ನಾಲ್ಕಲೇ 36, ಗುಣಾಕಾರ 657. ಈ 34 ಮತ್ತು 657ರ ಗುಣಲಬ್ಧ 22,338. ಇನ್ನು ಐದನೇ ಪ್ರಶ್ನೆಯನ್ನು ನೋಡೋಣ. ಎನ್ನದ ಯಾವುದೇ ಬೆಲೆಗೆ 6n ಇದು 0ಯಿಂದ ಕೊನೆಗೊಳ್ಳಬಹುದೇ? ಪರೀಕ್ಷಿಸಿ. ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆ ಎಂದಿದ್ದಾರೆ. ಈ ಎನ್ ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದ್ದಾಗ ಯಾವ ರೀತಿ ನಾವು ಮಾಡಬೇಕು, ಪರಿಹರಿಸಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ಎನ್ ಸ್ವಾಭಾವಿಕ ಸಂಖ್ಯೆ ಆಗಿದೆ. 6√n 0ಯಿಂದ ಕೊನೆಗೊಳ್ಳಬೇಕಾದರೆ ಅದು 5ರಿಂದ ಭಾಗವಾಗಬೇಕು ವಿದ್ಯಾರ್ಥಿಗಳೇ. 5ರಿಂದ ಭಾಗವಾಗಬೇಕು ಆದರೆ ಇಲ್ಲಿ ಎನ್ ಬೆಲೆ 5 ಆಗಿರಬೇಕು. ಎನ್ ಬೆಲೆ 5 ಆದಾಗ ಮಾತ್ರ, ಇಲ್ಲಿ ಯಾವುದೇ ಸಂಖ್ಯೆ ಅಂದಾರ, ಆದರೆ 5 ಆದಾಗ ಮಾತ್ರ ಭಾಗವಾದರೆ ಮಾತ್ರ ಅದು ಸರಿಯಾದಂಥ ಸ್ವಾಭಾವಿಕ ಸಂಖ್ಯೆ.
ಅಂದರೆ 6n ಇದರ ಅವಿಭಾಜ್ಯ ಅಪವರ್ತಿಸುವಿಕೆಯು ಅವಿಭಾಜ್ಯ ಸಂಖ್ಯೆ 5ನ್ನು ಒಳಗೊಂಡಿರಬೇಕು. ಆದರೆ ಅದರ ಅಪವರ್ತನಗಳು 2 ಮತ್ತು 3 ಆಗಿವೆ. 6n is equal to 2 ಗುಂಡ್ಲೆ 3 bracket complete n is equal to 6n. ಇದರ ಅವಿಭಾಜ್ಯ ಅಪವರ್ತನಗಳಲ್ಲಿ 5 ಒಂದು ಅಪವರ್ತನವಾಗಿಲ್ಲ. ಆದ್ದರಿಂದ 6 ರೂಟ್ ಎನ್ ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ ಎನ್ನುವುದನ್ನು ನಾವು ವಿದ್ಯಾರ್ಥಿಗಳೇ ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಇನ್ನು ಆರನೇ ಪ್ರಶ್ನೆ, 7 ಗುಣಾಕಾರ 11 ಗುಣಾಕಾರ 13 ಪ್ಲಸ್ 13 ಮತ್ತು 7 ಗುಣಾಕಾರ 6 ಗುಣಾಕಾರ 5 ಗುಣಾಕಾರ 4 ಗುಣಾಕಾರ 3 ಗುಣಾಕಾರ 2 ಗುಣಾಕಾರ 1 ಪ್ಲಸ್ 5 ಇವು ಸಂಯುಕ್ತ ಸಂಖ್ಯೆಗಳಾಗಿವೆಯೇ, ಏಕೆ, ವಿವರಿಸಿ ಅನ್ನೋದನ್ನು ನೋಡೋಣ ವಿದ್ಯಾರ್ಥಿಗಳು. ಯಾವ ರೀತಿಯಾಗಿ ಯಾವ ಸಂಯುಕ್ತ ಸಂಖ್ಯೆಗಳಾಗ್ಯಾವ ಇಲ್ಲಿ ನೋಡಿ. ಮೊದಲನೇದರಲ್ಲಿ 7 ಗುಣಾಕಾರ 11 ಗುಣಾಕಾರ 13 ಪ್ಲಸ್ 13, ಇದರಲ್ಲಿ 13 ಸಾಮಾನ್ಯ ಅಪವರ್ತನವಾಗಿದೆ ವಿದ್ಯಾರ್ಥಿಗಳೇ, ಸಾಮಾನ್ಯ ಫ್ಯಾಕ್ಟರ್, ಸಾಮಾನ್ಯ ಅಪವರ್ತನವಾಗಿದೆ. ಇದನ್ನು ನಾವು ಸಾಮಾನ್ಯವಾಗಿ ಇಟ್ಕೊಳ್ಳೋಣ, ಉಳಿದದ್ದನ್ನು ಬ್ರೆಕೆಟ್ನಲ್ಲಿ ಇಟ್ಕೊಳ್ಳೋಣ. 7 ಗುಣಾಕಾರ 11, ಈ 13 ಬದಲಿ 1 ಇಟ್ಕೊಂಡ್ರೆ ನಡೆಯುತ್ತೆ, ಬಿಟ್ಟರೆ ನಡೆಯುತ್ತೆ, ಪ್ಲಸ್ 13 ಬದಲಿ 1 ಗುಣಾಕಾರ ಮಾಡಿದರೆ ಅಷ್ಟೇ ಬರುತ್ತೆ ವಿದ್ಯಾರ್ಥಿಗಳೇ. ಅದು 13 ಗುಣಾಕಾರ 77 ಅಧಿಕ್ 1, 13 ಗುಣಾಕಾರ 78, ಇದರ ಗುಣಲಬ್ಧ 1014. ಇದರ ಅಪವರ್ತನಗಳು ಯಾವಂದ್ರೆ 2 ಗುಣಾಕಾರ 3 ಗುಣಾಕಾರ 13 ಗುಣಾಕಾರ 13. ಅಂದರೆ ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಕನ್ಕ್ಲೂಷನ್ಗೆ ಬರೋಣ. ಆದ್ದರಿಂದ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವು ಒಂದು ಸಂಯುಕ್ತ ಸಂಖ್ಯೆಯಾಗಿರುತ್ತದೆ. ಅಂದರೆ ವಿದ್ಯಾರ್ಥಿಗಳು, ಎರಡಕ್ಕಿಂತ ಹೆಚ್ಚು ಇಲ್ಲಿ 4 ಬಂದಾವ, ಆದ್ದರಿಂದ ಇದೊಂದು ಸಂಯುಕ್ತ ಸಂಖ್ಯೆಯಾಗಿದೆ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. 7 ಗುಣಾಕಾರ 6 ಗುಣಾಕಾರ 5 ಗುಣಾಕಾರ 4 ಗುಣಾಕಾರ 3 ಗುಣಾಕಾರ 2 ಗುಣಾಕಾರ 1 ಅಧಿಕ್ 5ನ್ನು, ಇದರಲ್ಲಿ 5 ಸಾಮಾನ್ಯ ಸಂಖ್ಯೆಯಾಗಿದೆ, ಆದ್ದರಿಂದ ಅದನ್ನು ಬ್ರೆಕೆಟ್ನ ಹೊರಗಿಡೋಣ. ಉಳಿದದ್ದನ್ನು 7 ಗುಣಾಕಾರ 5 ಗುಣಾಕಾರ 1 ಗುಣಾಕಾರ 4 ಗುಣಾಕಾರ 3 ಗುಣಾಕಾರ 2 ಗುಣಾಕಾರ 1 ಅಧಿಕ್ 1ನ್ನು ಇಡೋಣ. ವಿದ್ಯಾರ್ಥಿಗಳೇ, ಈ 5 ಇವುಗಳೆಲ್ಲವನ್ನು ಗುಣಾಕಾರವನ್ನು ಮಾಡಿದಾಗ 1008 ಬರುತ್ತೆ. ಅಧಿಕ್ 1 ಅಂದರೆ 5 ಗುಣಾಕಾರ 1009 is equal to 5045ರ ಅವಿಭಾಜ್ಯ ಅಪವರ್ತನಗಳು 5 1 1009 ಆಗುತ್ತೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎರಡು ಅಥವಾ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವು ಸಂಯುಕ್ತ ಸಂಖ್ಯೆಯಾಗಿರುತ್ತದೆ. ಈ ಮೂಲಕ ನಾವು ಇವೆರಡೂ ಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳಾಗಿವೆ ಎನ್ನುವುದನ್ನು ನಾವಿಲ್ಲಿ ಕಂಡುಕೊಂಡಿವಿ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 7 ನೋಡೋಣ. ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ.
ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು 18 ನಿಮಿಷಗಳನ್ನು ತೆಗೆದುಕೊಂಡರೆ, ರವಿಯು ಅದೇ ಸುತ್ತನ್ನು ಪೂರ್ಣಗೊಳಿಸಲು 12 ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ ಎನ್ನುವುದನ್ನು ನೋಡೋಣ ವಿದ್ಯಾರ್ಥಿಗಳೇ. ಒಂದೇ ಬಿಂದುವಿನಿಂದ ಅವರು ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಬಂದು ಸೇರಬೇಕಾದ್ರೆ ಅವ್ರ ಸ್ಪೀಡ್ನೊಳಗೆ ಇಬ್ಬರೂ ಸೇರಿ ಇಲ್ಲಿಗೆ ಮರಳಿ ಇಲ್ಲಿ ಬರಬೇಕಾದ್ರೆ ಮರಳಿ ಇಬ್ಬರೂ ಒಂದೇ ಬಿಂದುವಿನಲ್ಲಿ ಇರಬೇಕಾದ್ರೆ ಎಷ್ಟು ಟೈಮ್ ತಗೋತಾರೆ ಅನ್ನೋದನ್ನು ಇಲ್ಲಿ ನಾವು ನೋಡೋಣ ವಿದ್ಯಾರ್ಥಿಗಳೇ. ಸೋನಿಯಾಳು ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು 18 ನಿಮಿಷ ತೆಗೆದುಕೊಂಡರೆ ರವಿಯು 12 ನಿಮಿಷ ತೆಗೆದುಕೊಳ್ಳುತ್ತಾನೆ. ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದರೆ ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸಲು ತೆಗೆದುಕೊಳ್ಳುವ ಸಮಯ ಎಷ್ಟು ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಇಲ್ಲಿ ನಾವು ಅವರಿಬ್ಬರು ತೆಗೆದುಕೊಳ್ಳುವ ಸಮಯವನ್ನು ಬರ್ಕೋಬೇಕು. 18 ನಿಮಿಷ ಮತ್ತು 12 ನಿಮಿಷರ ಲಸ ಕಂಡುಕೋಬೇಕು ವಿದ್ಯಾರ್ಥಿಗಳೇ. ಇಲ್ಲಿ ಎರಡು ಒಂಬತ್ತಲೇ 18, ಎರಡು ಆರಲೇ 12, ಒಂಬತ್ತಕ್ಕೆ ಒಂಬತ್ತು, ಎರಡು ಮೂರಲೇ ಆರು, ಮೂರು ಮೂರಲೇ ಒಂಬತ್ತು, ಮೂರೊಂದಲೇ ಮೂರೊಂದಲೇ. ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ಸಂಖ್ಯೆಗಳ ಲಸ ಎರಡು ಗುಣಾಕಾರ ಎರಡು ಗುಣಾಕಾರ ಮೂರು ಗುಣಾಕಾರ ಮೂರು is equal to ಎರಡು ಎರಡಲೇ ನಾಲ್ಕು, ನಾಲ್ಕು ಮೂರಲೇ 12, 12 ಮೂರಲೇ 36 ಆಗುತ್ತೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಅವರಿಬ್ಬರು ಪುನಃ ಆರಂಭಿಕ ಬಿಂದುವಿನಲ್ಲಿ 36 ನಿಮಿಷಗಳ ನಂತರ ಸಂಧಿಸುತ್ತಾರೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ವಿಷಯವು ನಿಮಗೆ ಉಪಯುಕ್ತವಾಗಿದ್ದರೆ ಹಾಗೂ ಇನ್ನೂ ಹೆಚ್ಚಿನ ವಿಷಯಗಳು ನಿಮಗೆ ಅಗತ್ಯವಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you ವಿದ್ಯಾರ್ಥಿಗಳೇ.